ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಒಂದೆಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ಜನ ಏನು ಹೇಳ್ತಾ ಇರ್ತಾರೆ ಅಂದರೆ, ಗುರುಗಳೇ ನೀವು ಮಾತಾಡೋದೆಲ್ಲನೂ ತುಂಬ ಸೈಂಟಿಫಿಕ್ ಆಗಿ ಮಾತಾಡ್ತೀರಾ, ಲಾಜಿಕ್ ಆಗಿ ಮಾತಾಡ್ತಾ ಇರ್ತೀರಾ, ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇರ್ತೀರಾ, ಹಾಗೆ ನೀವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ, ಅದನ್ನು ಕೂಡ ನಾವು ನೋಡಬೇಕು ಅಂತ ಇಚ್ಛೆ ಆಗ್ತಾ ಇದೆ ನಮಗೆ. ಒಂದೆರಡು ವಿಡಿಯೋಗಳನ್ನು ಶೇರ್ ಮಾಡಿಕೊಂಡ್ರಿ ಅಂದರೆ, ನಾನು ನನ್ನನ್ನು ಕರೀತಾ ಇರ್ತಾರೆ ಅಲ್ಲಿ ಮೋಟಿವೇಶನಲ್ ಸ್ಪೀಕರ್ ಆಗಿ, ಇನ್ಸ್ಪಿರೇಷನಲ್ ಸ್ಪೀಕರ್ ಆಗಿ, ರಿಸೋರ್ಸ್ಫುಲ್ ಸ್ಪೀಕರಾಗಿ ಕರೆಸ್ತಾ ಇರ್ತಾರೆ. ಸಾಕಷ್ಟು ಕಡೆ ಕರೆಸ್ತಾ ಇರ್ತಾರೆ, ಶಾಲಾ ಕಾಲೇಜುಗಳಲ್ಲಿ ಮತ್ತು ಬೇರೆ ಬೇರೆ ಸಭೆಗಳಿಗೆ, ಸಮಾರಂಭಗಳಿಗೆ ನನ್ನನ್ನು ಕರೆಸ್ತಾ ಇರ್ತಾರೆ. ಅದನ್ನು ನಾನು ಟ್ರೈ ಮಾಡಿದೆ, ಏನೋ ರೆಕಾರ್ಡಿಂಗ್ ಮಾಡಿ ಕೊಡೋಣ ಅಂತಂದ್ಬಿಟ್ಟು. ಏನಾಗುತ್ತೆ ಅಂತಾರೆ, ಎಷ್ಟೋ ಕಡೆ ಏನಾಗ್ಬಿಡುತ್ತೆ, ಅದು ಬೈಲಲ್ಲಿ ಮಾಡಿರ್ತಾರೆ. ಒಂದೊಂದ್ಸಲ ಅಂತೂ ಯಾವುದೋ ಒಂದು ಚೌಲ್ಟ್ರಿಲಿ ಮಾಡಿಬಿಡ್ತಾರೆ. ಮಾಡಿದಾಗ ಏನಾಗುತ್ತೆ, ಅಲ್ಲಿ ಮಾತಾಡಿದಾಗ ಅಲ್ಲಿರೋರು ಚೆನ್ನಾಗಿ ಕೇಳಿಸ್ತಾ ಇರುತ್ತೆ, ಆದರೆ ರೆಕಾರ್ಡಿಂಗ್ ಮಾಡಿ ಕೊಡ್ಬೇಕಾಗುತ್ತೆ ಅದ್ರ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಒಂದೆರಡು ಟ್ರೈ ಮಾಡಿದೆ, ಅದು ಯಾಕೋ ಕ್ವಾಲಿಟಿ ಸರಿ ಬರಲ್ಲ, ನನಗೂ ಸಮಾಧಾನ ಆಗಲಿಲ್ಲ. ರೀಸೆಂಟ್ಲಿ ಫೋನ್ ಮಾಡಿದವರೆಲ್ಲ ಅದೇ ಕೇಳಿದ್ರು, ಗುರುಗಳೇ ಇಲ್ಲ ಆ ಥರ ಮಾತುಗಳನ್ನು ಕೂಡ ಕೇಳಬೇಕು, ನಿಜ ಜೀವನದಲ್ಲಿ ನಾವು ಹೇಗಿರಬೇಕು, ಏನಿರಬೇಕು, ಏನನ್ನ ಯಾವ ರೀತಿ ಎಷ್ಟು ಹೇಗೆ ಪಾಲಿಸಬೇಕು ಅಂತ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಜ್ಞಾನ ಹಂಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇರ್ತಾರೆ. ಯಾಕೆಂದರೆ ನಿಮಗೆಲ್ಲ ಸಾಕಷ್ಟು ಜನ ಗೊತ್ತಿರಬೇಕು, ನಾನು ಒಬ್ಬ ಮೋಟಿವೇಶನಲ್ ಸ್ಪೀಕರ್, ಹಾಗೇನೆ ನಾನು ಒಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಕೂಡ ಹೌದು. ಅನೇಕ ಶಾಲಾ ಕಾಲೇಜುಗಳಲ್ಲಿ ಹೋಗ್ಬಿಟ್ಟು ಮಕ್ಕಳಿಗೆ ಜೀವನದಲ್ಲಿ ಹೇಗಿರಬೇಕು, ಏನಿರಬೇಕು ಅಂತ ಅನ್ನೋದನ್ನು ರೀತಿ ನೀತಿ ಪದ್ಧತಿಗಳನ್ನು ಮತ್ತು ಮೌಲ್ಯಗಳನ್ನು ಅವರ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೋಬೇಕು ಅಂತ ಅನ್ನೋದನ್ನು ಹೇಳ್ತಾ ಇರ್ತೀನಿ. ಇದಕ್ಕೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ನನಗೆ. ಸಾಕಷ್ಟು ಶಾಲಾ ಕಾಲೇಜುಗಳಿಂದ ಬರ್ತಾನೆ ಇರುತ್ತೆ. ಈಗ ರೀಸೆಂಟ್ಲಿ ಎಂಜಾಯ್ ಎಕ್ಸಾಮ್ಸ್ ಅಂತ ಅನ್ನೋದನ್ನು ಮಾಡಿಕೊಟ್ಟೆ, ಬೇರೆ ಬೇರೆ ಊರುಗಳಿಗೂ ಕೂಡ ಹೋಗಿ ಮಾಡಿಕೊಟ್ಟೆ. ಬಟ್ ಇದೆಲ್ಲನೂ ಕೂಡ ನಾನೇನು ಮಾಡಿದ್ದೀನಿ, ಗೌರ್ಮೆಂಟ್ ಶಾಲೆಗಳಿಗೆ ಅಲ್ಲಿ ಇಲ್ಲಿ ಮಾಡಿದಾಗ ಏನಾಗಿದೆ, ಒಂದು ರೂಪಾಯಿ ಕೂಡ ತಗೊಳ್ಳದೆ ಇದು ನನ್ನ ದೇಶಕ್ಕೆ ನನ್ನ ಕೊಡುಗೆ ಅಂತಂತೇಳಿ ಮಾಡಿದ್ದೀನಿ. ಅಲ್ಲಿ ಹೋದವರು ಏನು ಸರ್ ಏನು ಫೀಸ್ ಕೊಟ್ಟರು ತಗೊಳ್ಳಲ್ಲ ಅಂತ, ಇಲ್ಲಿ ದೇಶಕ್ಕೋಸ್ಕರ ಏನಾದ್ರು ಕೊಡಲೇಬೇಕಲ್ವ ನಾವು. ಸೊ ಭಗವಂತ ನನಗೆ ಜ್ಞಾನ ಕೊಟ್ಟಿದ್ದಾನೆ, ಆ ಜ್ಞಾನವನ್ನು ನಾನು ಹಂಚ್ಕೊಳ್ತಾ ಹೋಗ್ತೀನಿ. ಈ ಜ್ಞಾನದ ಮೂಲಕ ಮಕ್ಕಳಲ್ಲಿ ಒಳ್ಳೆ ಗುಣಗಳು ಬರಲಿ, ಒಳ್ಳೆ ಲಕ್ಷಣಗಳು ಬರಲಿ, ಜೀವನದಲ್ಲಿ ಅವರು ಒಳ್ಳೆ ಧ್ಯೇಯಗಳನ್ನು ಇಟ್ಕೊಳ್ಳಿ ಅಂತಂತ ಹೇಳಿ ಇದನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ಹೋದ ಕಡೆ ಎಲ್ಲ ಮಕ್ಕಳು ಬಹಳ ಖುಷಿ ಪಡ್ತಾ ಇದ್ದಾರೆ, ಸರ್ ಮತ್ತೆ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಕೇಳ್ತಾ ಇದ್ದಾರೆ. ನನಗೆ ತುಂಬ ಕಡೆ ಡಿಮ್ಯಾಂಡ್ ಇರೋದ್ರಿಂದ ಏನಾಗುತ್ತೆ ಅಂತಂದರೆ, ನಾನು ಒಂದು ಶಾಲೆಗೆ ಹೋಗಿದ್ದು ಮತ್ತೆ ಇನ್ನೊಂದು ಅದೇ ಶಾಲೆಗೆ ಮತ್ತೊಂದು ಸಲ ಹೋಗೋದು ಬಹಳನೇ ಅಪರೂಪದ ಸಂಗತಿ. ಸಾಕಷ್ಟು ಹೋಗಿದ್ದೀನಿ, ಇದು ತನಕ ಹೆಚ್ಚು ಕಮ್ಮಿ ಎರಡೂವರೆ ಲಕ್ಷ ಮಕ್ಕಳುಗಳಿಗೆ ಈ ರೀತಿಯಾದಂಥ ಒಂದು ನೀತಿ ಬೋಧನೆ, ಜ್ಞಾನ ಬೋಧನೆ, ಜೀವನದ ಮೌಲ್ಯ ಬೋಧನೆಗಳನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಿದೆ ಅಂತ ಅಂದ್ಬಿಟ್ಟು ಆ ಶಾಲೆಯ ಲೆಕ್ಚರರು, ಕಾಲೇಜು ಟೀಚರ್ಸು, ಆಮೇಲೆ ಪ್ರಿನ್ಸಿಪಲ್ಲು, ಹೆಡ್ ಮಾಸ್ಟರ್ಸು ಇವರೆಲ್ಲ ಹೇಳ್ತಾ ಇದ್ದಾರೆ, ಸರ್ ನೀವು ಬಂದೋದ್ಮೇಲಿಂದ ಬಹಳಷ್ಟು ಬದಲಾವಣೆ ಆಗ್ತಿದೆ ಸರ್ ಮಕ್ಕಳ ಜೀವನದಲ್ಲಿ, ನೀವು ಆಗಾಗ ಬರ್ತಾ ಇರಬೇಕು, ನಿಮ್ಮಂಥವ್ರು ಇನ್ನೊಂದಷ್ಟು ಜನ ಆಗಬೇಕು ಅಂತಲೂ ಕೇಳ್ಕೊತಾ ಇದ್ದಾರೆ.
ಎಷ್ಟೋ ಜನ ಇದನ್ನು ಕೇಳೋಕ್ಕಾಗ್ತಿಲ್ವಲ್ಲ, ಯಾಕಂದರೆ ನಾನು ಈ ಒಂದು ಏನು ವಾಸ್ತು ಅಸ್ಟ್ರಾಲಜಿ ಏನಿರುತ್ತಲ್ಲ ಇದ್ರಲ್ಲಿ ಏನಿರುತ್ತೋ ಅದನ್ನು ಮಾತ್ರ ಮಾತಾಡೋಕ್ಕಾಗುತ್ತೆ, ಅದನ್ನು ಮಾತಾಡಿದ್ರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಏನು ಮಾಡೋದು ಅದನ್ನೇ ಮಾಡ್ತಾ ಇದ್ದೇನೆ. ತುಂಬ ಜನ ಕೇಳ್ಕೊಳ್ತಾ ಇದ್ದಾರೆ, ಇಲ್ಲ ಸರ್ ನೀವು ಹೇಳೋಂಥ ಈ ವಿಚಾರಗಳನ್ನು, ಇಲ್ಲ ಗುರುಗಳೇ ಈ ನೀವು ಹೇಳೋಂಥ ಈ ವಿಧಾನಗಳಲ್ಲಿ ಈ ವಿಧಾನದಲ್ಲಿ ಹೇಳ್ಕೊಡ್ತಿರಲ್ಲ ಅದು ಮನಸ್ಸಿಗೆ ಮುಟ್ಟೋಂಗಿರುತ್ತೆ, ಅದರಿಂದ ದಯವಿಟ್ಟು ಏನಾರು ಮಾಡಿ ಅದಕ್ಕೆ ಏನಾರು ಪ್ರಯತ್ನ ಪಡಿ ಅಂತ ಕೇಳ್ತಾ ಇದ್ದಾರೆ. ಅದರ ಪ್ರಯತ್ನ ನಡೀತಾ ಇದೆ. ಅತಿ ಶೀಘ್ರದಲ್ಲೇ, ಅಂದರೆ ಇನ್ನೇನು ಫೆಬ್ರವರಿ ಮುಗಿತಾ ಬಂತು, ಮಾರ್ಚಲ್ಲಿ ಅದೊಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಕ್ರಿಶ್ ಜೀವನ್ ಶಾಲಾ ಅಂತ ಅಂದ್ಬಿಟ್ಟು ಕೆ ಜೆ ಎಸ್ ಅಂತ ಅನ್ನೋದು ಇನ್ನೊಂದು ಹೊಸ ಯೂಟ್ಯೂಬ್ ಚಾನಲನ್ನು ಶುರು ಮಾಡಿ ಅದರ ಮೂಲಕ ನಮ್ಮ ಜೀವನದಲ್ಲಿ ನಾವು ಹೇಗಿರಬೇಕು, ಏನಿರಬೇಕು, ಭಗವಂತ ಶ್ರೀಕೃಷ್ಣ ಪರಮಾತ್ಮ ನಮಗೆ ಯಾವ ರೀತಿಯ ಸಂದೇಶಗಳನ್ನು ಕೊಟ್ಟಿದ್ದಾನೆ, ಅದನ್ನು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಜನಾಂಗ, ಬೇರೆ ಬೇರೆ ನಾಯಕರು, ಬೇರೆ ಬೇರೆ ಸೆಲೆಬ್ರಿಟೀಸು, ಬೇರೆ ಬೇರೆ ಮಹಾತ್ಮರು ಯಾವ ರೀತಿ ಅವನ ಬೋಧನೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ತಾವು ಚೆನ್ನಾಗಿರೋದಲ್ಲದೆ ತಮ್ಮವ್ರನ್ನೂ ಚೆನ್ನಾಗಿಡೋದಲ್ಲದೆ ದೇಶವನ್ನು ಕೂಡ ಯಾವ ರೀತಿ ಚೆನ್ನಾಗಿ ಮಾಡಿದ್ರು, ಏನು ಮಾಡಿದ್ರು, ಎಂಥದ್ದು ಮಾಡಿದ್ರು ಅನ್ನೋದನ್ನು ಹೊಕ್ಕಿ ಹೆಕ್ಕಿ ತೆಗೆದು ನಿಮ್ಮ ಜೊತೆ ಹಂಚಿಕೊಳ್ತಾ ಹೋಗೋಣ ಅಂತ ಅನ್ನೋದು ಒಂದು ಪ್ರಯತ್ನವನ್ನು ನಾನು ಪಡ್ತಾ ಇದ್ದೀನಿ. ಅದಕ್ಕೆಲ್ಲ ನೀವು ಎಸ್ ಅಂತ ತಂದ್ಬಿಟ್ಟು ಕಳಿಸ್ಕೊಟ್ರೆ ನಿಮಗೆ ಹೌದು ಗುರುಗಳೇ ನಮಗೂ ಬೇಕು ಕೆ ಜೆ ಎಸ್ ಕೃಷ್ಣ ಜೀವನ್ ಶಾಲಾ ಅಂದರೆ ಕೃಷ್ಣನ ಆ ಸಂದೇಶಗಳು ಯಾವ್ಯಾವ ರೀತಿಯಲ್ಲಿ ಎಲ್ಲ ಪ್ರಪಂಚದಾದ್ಯಂತ ಯಾವ ರೀತಿಯಲ್ಲಿ ಯಾವ ಯಾವ ವಿಧಗಳಲ್ಲಿ ಅದನ್ನು ಬಳಸ್ಕೊಂಡು ಜೀವನದಲ್ಲಿ ಉನ್ನತಿಯನ್ನು ಕಾಣ್ತಾ ಇದ್ದಾರೆ ಅಂತ ಅನ್ನೋದನ್ನು ಬೇಕು. ನೀವೆಲ್ಲರೂ ಕೆ ಜೆ ಎಸ್ ಎಸ್ ಅಂತಂತ ಹಾಕಿದ್ರೆ ನೋಡ್ತೀನಿ, ನಿಮ್ಮ ರೆಸ್ಪಾನ್ಸ್ ನೋಡಿಕೊಂಡು ಶುರು ಮಾಡಬೇಕು ಅನ್ನೋ ಒಂದು ಧ್ಯೇಯೋದ್ದೇಶ ನನಗಿದೆ. ಅದನ್ನು ನೋಡಬೇಕಾದವರು, ಕೇಳಬೇಕಾದವರು, ಜೀವನದಲ್ಲಿ ಪರಿವರ್ತನೆ ತಂದುಕೋಬೇಕಾದವರು ಯಾರು? ನೀವು, ನಾನು. ಸೊ ಹಾಗಾಗಿ ನಿಮ್ಮ ಆ ಒಂದು ರೆಸ್ಪಾನ್ಸ್ ಏನಿರುತ್ತಲ್ಲ, ನಿಮ್ಮ ಯಾವ ರೀತಿಯ ಒಂದು ಪ್ರತಿಕ್ರಿಯೆ ಇರುತ್ತೋ ಅದಕ್ಕೆ ತಕ್ಕನಾಗೆ ನೋಡ್ಕೊಂಡು ಅದನ್ನು ಶುರು ಮಾಡಬೇಕು ಅನ್ನೋ ಒಂದು ಮನೋಭಾವ ನನ್ನಲ್ಲಿದೆ. ಓಕೆ, ಇವತ್ತು ಹೌಸ್ ಆಸ್ ಪರ್ ವಾಸ್ತು ಪ್ರಕಾರ ಹೆಂಗೆ ಅಂತಂದ್ರೆ, ಯಾತಕ್ಕೆ ಯಾವಾಗಲೂ ನೈಋತ್ಯ ಭಾಗ ಹೆತ್ತ ಎತ್ತರಕ್ಕಿರಬೇಕು, ಈಶಾನ್ಯ ತಗ್ಗಾಗಿರ್ಬೇಕು ಅಂತಂದ್ಬಿಟ್ಟು. ನೋಡಿ, ನಮ್ಮ ಈ ಭೂಮಂಡಲ ಏನಿದೆಯಲ್ಲ, ಈ ಭೂಮಂಡಲನೇ ತಗೊಂಡ ಏನಾಗುತ್ತೆ, ಇಪ್ಪತ್ತ್ ಮೂರುವರೆ ಡಿಗ್ರಿ ಏನಾಗಿದೆ, ಟಿಲ್ಟ್ ಆಗಿದೆ, ಟಿಲ್ಟ್ ಆಗಿದೆ, ಓರೆ ಆಗಿದೆ. ಯಾಕೆ ಓರೆ ಆಗಿದೆ ಅಂತ ನೋಡಿದ್ರೆ, ಏನು ಭಗವಂತನಿಗೇನು ಹುಚ್ಚ, ಅದನ್ನು ಝೀರೋ ಡಿಗ್ರಿಗೆ ಇಟ್ಟಿದ್ರೆ ಏನಾಗಿರೋದು ಅಂತ ಕೇಳ್ಬೋದಲ್ವಾ? ಇಲ್ಲ, ಭಗವಂತ ಬಹಳ ಜಾಣ. ಆ ಇಪ್ಪತ್ತ್ಮೂರುವರೆ ಡಿಗ್ರಿ ಭೂಮಿಯನ್ನ ಟಿಲ್ಟ್ ಮಾಡಿ ಇಟ್ಟಿರೋದಕ್ಕೋಸ್ಕರ ಏನಾಗುತ್ತೆ ಅಂದ್ರೆ ನಮಗೆ ಋತುಮಾನಗಳಲ್ಲಿ ವ್ಯತ್ಯಾಸಗಳು ಕಾಣಿಸ್ತಾ ಹೋಗುತ್ತೆ. ಇಲ್ದಿದ್ರೆ ಒಂದ್ ಕಡೆ ಬಿಸಿಲು ಹೊಡಿತಾರೆ, ಒಂದ್ ಕಡೆ ಬಿಸಿಲೆ, ಒಂದ್ ಕಡೆ ಚಳಿ ಹೊಡಿತಾರೆ, ಒಂದ್ ಕಡೆ ಚಳಿನೇ, ಇನ್ನೊಂದ್ ಕಡೆ ಮಳೆ ಹೊಡಿತಾರೆ, ಇನ್ನೊಂದ್ ಕಡೆ ಮಳೆನೇ, ಹಿಂಗಾಗ್ಬಿಡುತ್ತೆ. ಇದು ಆಗಬಾರ್ದು ಅನ್ನೋದಕ್ಕೋಸ್ಕರ ಆ ಸೂರ್ಯನ ಕಿರಣಗಳು, ಸೂರ್ಯನ ರಶ್ಮಿಗಳು, ಸೂರ್ಯನ ಪ್ರಖರವಾದಂಥ ಬೆಳಕಿನ ಮೇಲೆ ಇಡೀ ಪ್ರಪಂಚ ಇದೆ. ಹಾಗಾಗಿ ಅದು ಯಾವ ಭಾಗಕ್ಕೆ ಎಷ್ಟೆಷ್ಟು ಬರಬೇಕು, ಏನೇನು ಬರಬೇಕು, ಯಾವ ಯಾವ ಕಾಲಕ್ಕೆ ಋತುಮಾನಗಳ ಬದಲಾಗಬೇಕು, ಅದಕ್ಕೆ ತಕ್ಕನಂಗೆ ಭೂಮಿಯಲ್ಲಿ ಮಳೆ, ಬೆಳೆ, ಕಳೆ ಎಲ್ಲ ಬರಬೇಕು ಅಂತ ಅನ್ನೋದು ಆ ಭಗವಂತನ ಗೊತ್ತು. ಹಾಗಾಗಿ ಇಪ್ಪತ್ತ್ಮೂರುವರೆ ಡಿಗ್ರಿ ಅದನ್ನು ಓರೆ ಮಾಡಿಟ್ಟಿದ್ದಾನೆ. ಆ ಇಪ್ಪತ್ತ್ಮೂರುವರೆ ಡಿಗ್ರಿ ಓರೆ ಇರೋದ್ರಿಂದ ಏನಾಗುತ್ತೆ ಅಂದರೆ ನೈಋತ್ಯ ಭಾಗ ಹಿಂಗೆ ಮೇಲೆ ಎತ್ಕೊಂಡಿದೆ. ನೋಡಿ, ಹೀಗಿರೋಂಥದ್ದು ಗುಂಡಾಗಿರೋಂಥದ್ದು ನೈಋತ್ಯ ಭಾಗ ಹಿಂಗೆ ಎತ್ಕೊಂಡಿದೆ. ಸೊ ಭೂಮಿಯ ಭೂಮಂಡಲ ಏನಾಗಿದೆ ಅಂದರೆ ಸಾಧಾರಣವಾಗಿ ಪ್ರಕೃತಿ ದತ್ತವಾಗಿ ಏನಾಗಿದೆ, ಅದೇ ಇಪ್ಪತ್ತ್ಮೂರುವರೆ ಡಿಗ್ರಿ ಹಿಂಗೆ ಟಿಲ್ಟ್ ಆಗಿರೋದ್ರಿಂದ ನೈಋತ್ಯ ಭಾಗ ಸದಾ ಮೇಲಿರುತ್ತೆ.
ಹಾಗಾಗಿನೇ ಮನೆಯಲ್ಲೂ ಕೂಡ ಮನೆಯ ನೈಋತ್ಯ ಭಾಗ ಎತ್ತರವಾಗಿರಲಿ ಅಂತ ಹೇಳ್ತಾರೆ. ಎಷ್ಟೋ ಜನ ಏನು ಮಾಡ್ತಾರೆ, ಮನೆಯ ಭಾಗದಲ್ಲಿ ಎತ್ತರವಾಗಿರ್ಬೇಕು ಅಂತ ನೈಋತ್ಯದಲ್ಲಿ ಒಂದು ಕಟ್ಟೆ ಕಟ್ಬಿಡ್ತಾರೆ. ನೋ, ಅದಲ್ಲ ಕಟ್ಟೆ ಕಟ್ಬಿಡೋದು. ನಾನು ಮಾಡಿದ್ದೀನಿ, ನನಗೆ ಪರಿಪೂರ್ಣ ವಾಸ್ತು ಗೊತ್ತಿಲ್ಲದಿದ್ದಾಗ ಏನೋ ಅಲ್ಪ ಸ್ವಲ್ಪ ಅವರು ಇವರು ಹೇಳಿದಾಗ ಕೇಳಿದ್ಕೊಂಡು ಮಾಡ್ಕೊಂಡಾಗ ನಾನು ನಮ್ಮ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ಕಟ್ಟೆ ಕಟ್ಟಿದ್ದೀನಿ, ಆಚೆ ಕಡೆ ಅಲ್ಲೊಂದು ಕಟ್ಟೆ ಕಟ್ಟಿದ್ದೀನಿ. ಅದಲ್ಲ, ನೀವು ಮನೆ ಫ್ಲೋರಿಂಗ್ ಅಂತ ತಗೊಂಡಾಗ ಮನೆ ಫ್ಲೋರಿಂಗ್ ಒಳಗಡೆಗೆ ಅಲ್ಲಿ ಕಟ್ಟೆ ಕಟ್ಟೋದು ಮಾಡೋದಲ್ಲ, ಮನೆಯ ಫ್ಲೋರಿಂಗ್ ಎಲ್ಲನೂ ಕೂಡ ಒಂದೇ ಲೆವೆಲಲ್ಲಿ ಇರಬೇಕು. ಯಾವುದು ಎತ್ತರವಾಗಿರಬೇಕು ಅಲ್ಲಿ ಅಂತ ನೋಡಿದಾಗ ಮನೆಯ ಕಾಂಪೌಂಡ್ ಎತ್ತರ ಇರಬೇಕು, ಮನೆಯ ಗೋಡೆ ಎತ್ತರ ಇರಬೇಕು, ಮನೆಯ ಗೋಡೆ ದಪ್ಪ ಇರಬೇಕು, ಇದೆಲ್ಲ ಇರಬೇಕು ಆ ಕಡೆಗೆ. ಯಾಕೆ ಅಂತಂದಾಗ ಅಲ್ಲಿಂದ ಬರುವಂತಹ ಇನ್ಫ್ರಾರೆಡ್ ರೇಡಿಯೇಷನ್ ಹೇಳ್ತೀವಲ್ಲ ನಾವು, ರಾಹು ಪ್ರಭಾವ ಹೆಚ್ಚಾಗುತ್ತೆ ಅಂತ. ರಾಹು ಪ್ರಭಾವ ಹೆಚ್ಚಾಯಿತು ಅಂತಂದ್ರೆ ಮನುಷ್ಯನ ತಲೆ ಹುಚ್ಚಾಗುತ್ತೆ. ರಾಹುವಿನ ಪ್ರಭಾವ ಜಾಸ್ತಿ ಆದಷ್ಟು ಹುಚ್ಚಾಗುತ್ತೆ. ಯಾವುದೋ ಒಂದು ವಿಚಾರದಲ್ಲಿ ನಾನು ಹಂಗೆ ಬೆಳಿಬೇಕು, ಹಿಂಗೆ ಬೆಳಿಬೇಕು, ಅದಾಗ್ಬಿಡ್ಬೇಕು, ಇದಾಗ್ಬಿಡ್ಬೇಕು, ಹಿಂಗೆ ಆಡ್ಬಿಟ್ಟು ಇದೆಲ್ಲ ಇರ್ತದೆ. ಸೊ ಇದೆಲ್ಲ ತೆಗಬೇಕು ಅಂತ ಅನ್ನೋದಾದ್ರೆ ಇದು ಎತ್ತರ ಆಗಬೇಕು. ಹಾಗಾಗಿ ಇದನ್ನು ಕೊಡ್ತಾರೆ. ಅಂದರೆ ಸೂರ್ಯನ ರಶ್ಮಿ ಸಂಜೆ ಹೊತ್ತು ಏನು ಬರ್ತಾರ ಅಂದರೆ ಮೂ ಎರಡೂವರೆ ಮೂರು ನಾಲ್ಕು ಗಂಟೆ ಎಷ್ಟೊತ್ತುಗಳಿಗೆ ಏನು ಬರುತ್ತಲ್ಲ, ಅದರ ಪ್ರಭಾವದಿಂದ ಏನಾಗುತ್ತೆ, ಮನೆಯ ನೈಋತ್ಯ ಭಾಗದಲ್ಲಿ ಹೆಚ್ಚಿನ ಅದರ ವಿಕಿರಣಗಳು ಬಂದೇನಾಗುತ್ತೆ, ಮನಸ್ಸಲ್ಲಿ ವಿಕಿರಣತೆ ನಮಗೆ ಶುರು ಆಗುತ್ತೆ, ವಿಲಕ್ಷಣತೆ ಶುರು ಶುರು ಆಗುತ್ತೆ. ಅದು ಆಗಬಾರ್ದು ಅನ್ನೋದಕ್ಕೋಸ್ಕರ ಮನೆಯ ನೈಋತ್ಯ ಭಾಗ ಎತ್ತರ ಇರಲಿ. ಯಾಕೆಂತಂದ್ರೆ ಇನ್ಫ್ರಾರೆಡ್ ರೇಡಿಯೇಷನ್, ಆ ರಾಹು ಪ್ರಭಾವ ಮನೆಗೆ ಕಡಿಮೆ ಆಗಲಿ ಅಂತ. ನಾವು ಇನ್ಫ್ರಾರೆಡ್ ರೇಡಿಯೇಷನ್ ಅಂತ ಏನು ಇಂಗ್ಲೀಷ್ ಹೇಳ್ತೀವಿ ಅದನ್ನು ನಾವು ಕನ್ನಡದಲ್ಲಿ ಅದನ್ನೇ ರಾಹು, ಅದೇ ರಾಹು ಗ್ರಹ ಅಂತಾರೆ. ರಾಹು ಗ್ರಹ ಅನ್ನೋದಿಲ್ಲ, ಕೇತು ಗ್ರಹ ಅನ್ನೋದಿಲ್ಲ, ಅದು ಬೇರೆನೇ ವಿಚಾರ, ಅದು ಬೇರೆ ಎಪಿಸೋಡ್ಗಳು ಹೇಳ್ತೀನಿ. ಓಕೆ, ಹೀಗಾಗಿ ಮನೆಯ ನೈಋತ್ಯ ಭಾಗ ಯಾವಾಗಲೂ ಎತ್ತರದಲ್ಲಿರಬೇಕು ಅಂತ ನಾವು ತಿಳ್ಕೊಳ್ಳಿ. ಓಕೆ, ಎರಡನೇದು ಪ್ರಶ್ನೆ ಒಬ್ರು ಏನು ಕೇಳ್ತಾ ಇದ್ದಾರೆ ಅಂತಂದ್ರೆ, ನಂದು ಡ್ಯೂಪ್ಲೆಕ್ಸ್ ಹೌಸ್ ಇದೆ, ಅದರಲ್ಲಿ ಎಲ್ಲಿಂದ ಎದುರುಗಡೆಗೆ ಟಾಯ್ಲೆಟ್ ಡೋರ್ ಇದೆ ಅಂತ ಗೊತ್ತಿಲ್ಲ. ಅವ್ರೇನ್ ಮಾಡ್ತಾರೆ, ಮನೆಯ ಡ್ಯೂಪ್ಲೆಕ್ಸ್ ಹೌಸ್ ಇದೆ, ಅದರ ಡೋರ್ ಎದುರುಗಡೆಗೆ ಟಾಯ್ಲೆಟ್ ಡೋರ್ ಇದೆ, ಅದು ಓಕೆನಾ ಅಂತ ಕೇಳಿದ್ದಾರೆ. ಓಕೆ, ಟಾಯ್ಲೆಟ್ ಡೋರ್ ಎಲ್ಲಿಗೆ ಯಾವುದಕ್ಕೆ ಎದುರುಗಡೆನೇ ಇರಲಿ, ಏನು ತೊಂದರೆ ಏನಿಲ್ಲ. ಮಾಡಬೇಕಾಗಿರೋದು ಏನು, ಆ ಟಾಯ್ಲೆಟ್ ಡೋರ್ ಯಾವಾಗ ಮುಚ್ಚಿರ್ಬೇಕು ಅಷ್ಟೇ. ಅದರಿಂದ ಏನಾದ್ರು ದೋಷ ಇದೆಯಾ? ಇಲ್ಲ. ಟಾಯ್ಲೆಟ್ ಡೋರ್ ಇರೋದ್ರಿಂದ ದೋಷ ಇಲ್ಲ, ಆದರೆ ಟಾಯ್ಲೆಟ್ ಡೋರ್ನ ತೆಗೆದುಬಿಟ್ರೆ ದೋಷ ಬರುತ್ತೆ, ಟಾಯ್ಲೆಟ್ ಡೋರ್ನ ಮುಚ್ಚಿಟ್ರೆ ದೋಷ ಇಲ್ಲ. ಹೆಂಗ್ ದೋಷ ಬರುತ್ತೆ? ಸಿ, ಟಾಯ್ಲೆಟ್ಗೆ ಹೋದಾಗ ಏನಾಗುತ್ತೆ, ಬಾಡಿಲಿರುವಂಥ ವೇಸ್ಟೇ ಅಲ್ಲಿ ಹೋಗುವಂಥದ್ದು. ಒಂದು, ಎರಡು, ಓಕೆ, ಎರಡು ಹೋಗಿರುತ್ತೆ. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಾಗುತ್ತೆ, ಕಮೋಡಲ್ಲಿ ಹೋದಾಗ ಅದನ್ನ ಏನು ಮಾಡಬೇಕು, ಮುಚ್ಚಿಡಬೇಕು. ಅದನ್ನ ತೆಗೆದಿಟ್ರೆ ಏನಾಗುತ್ತೆ, ಅಲ್ಲಿಂದ ಬರುವಂಥ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಸ್ಗಳು ಏನಾಗುತ್ತೆ, ಆ ಟಾಯ್ಲೆಟಲ್ಲೆಲ್ಲ ಸುತ್ಕೊಂಡಿರ್ತದೆ. ಈ ಡೋರ್ ತೆಗೆದಿಟ್ಟು ಏನಿಟ್ರೆ ಅಲ್ಲಿಂದ ಆಚೆಗೆ ಬಂದ್ಬಿಡ್ತದೆ. ಆಚೆಗೆ ಬಂದ ಏನಾಗುತ್ತೆ, ಓಡಾಡೋರ ಮೇಲೆಲ್ಲನೂ ಕೂಡ ಈ ಕ್ರಿಮಿಕೀಟಗಳ ಪ್ರಭಾವ ಹೆಚ್ಚಾಗಿ ಏನಾಗುತ್ತೆ, ಕಾಯಿಲೆ ಕಸಾಲೆಗಳು ಬರುತ್ತೆ. ಸಿಂಪಲ್ ಅಲ್ವಾ? ಸೊ ಅಲ್ಲಿಂದ ಬರಬಾರ್ದು, ಏನು ಮಾಡಬೇಕು, ಡೋರನ್ನು ಕ್ಲೋಸ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಲ್ಲೂ ತೊಂದರೆ ತಾಪತ್ರಯಗಳು ಇಲ್ಲ. ಓಕೆ, ಯಾರು ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಕೊಡ್ತಾರೆ. ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಹೀಗೆ ಸರ್ ಅಂತ ಕೇಳಿದ್ದಾರೆ, ಈ ಡೋರಿನ ಮುಂದೆ ಟಾಯ್ಲೆಟ್ ಡೋರ್ ಇದೆ ಅಂತ, ಯಾವ ಡೋರಿನ ಮುಂದೆ ಅಂತ ಗೊತ್ತಿಲ್ಲ ನನಗೆ. ಪ್ರಶ್ನೆಗಳನ್ನು ಸ್ಪಷ್ಟವಾಗಿ ಕೇಳಿದ್ರೆ ಸ್ಪಷ್ಟವಾಗಿ ಉತ್ತರ ಕೊಡ್ಬೋದು. ಆದರೂ ಹೇಳ್ತಾ ಇದ್ದೀನಿ, ಟಾಯ್ಲೆಟ್ ಡೋರ್ ಇದೆಯಾ? ಯೋಚನೆ ಮಾಡಬೇಡಿ. ಟಾಯ್ಲೆಟ್ ಡೋರ್ ಯಾವಾಗಲೂ ಬಂದಾಗಿಲ್ಲ. ಒಳಗೆ ಹೋಗ್ತಾ ಇದ್ರೆ ಬಂದ್ ಮಾಡ್ಕೊಳ್ಳಿ, ಆಚೆ ಬಂದರೆ ಬಂದ್ ಮಾಡಿ, ಕ್ಲೋಸ್ ಮಾಡಿ, ಅಷ್ಟೇ, ಏನು ಪ್ರಾಬ್ಲಮ್ ಏನಿಲ್ಲ. ಆದಷ್ಟು ಟಾಯ್ಲೆಟ್ಗಳಲ್ಲಿ ಎಕ್ಸಾಸ್ಟ್ ಫ್ಯಾನನ್ನು ಇಟ್ಕೊಳ್ಳಿ. ಯಾವಾಗೆಲ್ಲ ನೀವು ಟಾಯ್ಲೆಟ್ಗೆ ಹೋಗ್ತೀರೋ ಎಕ್ಸಾಸ್ಟ್ ಫ್ಯಾನನ್ನು ಆನ್ ಮಾಡ್ಕೊಳ್ಳಿ. ಏನು ಮಾಡುತ್ತೆ? ಸ್ಟೇಲ್ ಏರ್ ಅಂದರೆ ಈ ಕೆಟ್ಟ ಗಾಳಿನ ಒಳ ಹೊರಗಡೆ ಕಳಿಸಿ ಒಳ್ಳೆ ಗಾಳಿನ ಒಳಗೆ ತರುತ್ತೆ. ಅದೇ ಅಲ್ವಾ ಎಕ್ಸಾಸ್ಟ್ ಫ್ಯಾನ್ ಕೆಲಸ. ಸೊ ಒಳಗಡೆ ಏನು ಕೆಟ್ಟ ಗಾಳಿ ಇರುತ್ತೋ ಅದನ್ನು ಆಚೆ ಕಳಿಸ್ಬಿಡುತ್ತೆ. ಸೊ ಇದನ್ನು ಮಾಡ್ಕೊಳ್ಳಿ, ಎಕ್ಸಾಸ್ಟ್ ಫ್ಯಾನ್ ಹಾಕೊಳ್ಳಿ, ತುಂಬಾ ಒಳ್ಳೆಯದು. ಯಾವಾಗ ಒಳಗೆ ಹೋಗ್ತೀರಾ, ಸ್ನಾನ ಮಾಡಕ್ಕೆ ಹೋಗ್ತೀರಾ ಹಾಕೊಳ್ಳಿ, ಟಾಯ್ಲೆಟ್ಗೆ ಹೋಗ್ತೀರಾ ಹಾಕೊಳ್ಳಿ. ಸೊ ಇಲ್ಲಿ ಬರುವಂಥ ಆ ಕೆಟ್ಟ ಗಾಳಿಯನ್ನೆಲ್ಲ ಏನು ಮಾಡುತ್ತೆ, ಅದು ಆಚೆ ತಳ್ಳಿಬಿಡುತ್ತೆ. ಇದು ತುಂಬ ಒಳ್ಳೆಯ ಜಾಣರ ಲಕ್ಷಣ. ಮತ್ತೊಬ್ರು ಕೇಳ್ತಾ ಇದ್ದಾರೆ ಪ್ರಶ್ನೆ ಏನಂತಂದ್ರೆ, ಎಂ ಸಿ ಬಿ ಬೋರ್ಡ್ ಎಲ್ಲಿಡಬಹುದು ಅಂತ. ಅಂದರೆ ಈ ಎಲೆಕ್ಟ್ರಿಕಲ್ದು ಎಲ್ಲ ವೈರಿಂಗ್ಗಳೆಲ್ಲ ಬಂದು ಒಂದು ಕಡೆ ಬಂದಿರುತ್ತೆ. ಅಲ್ಲಿಂದ ಏನಾಗುತ್ತೆ, ಈಗ ನಾಲ್ಕು ಪಾಯಿಂಟ್ಸ್ಗೆ, ನಾಲ್ಕು ಲೈಟ್ ಪಾಯಿಂಟ್ಗೋ ಒಂದು ಎ ಎಚ್ ಪಾಯಿಂಟ್ಗೋ ಈ ಥರ ನೋಡ್ ಮಾಡ್ತಾರೆ. ಐದು ಹತ್ತು ಪಾಯಿಂಟು ಅಥವಾ ಹದಿನೈದು ಪಾಯಿಂಟ್ಗೆ ಈ ರೀತಿ ನೋಡ್ಕೊಂಡು ಮಾಡ್ತಾರೆ. ಒಂದೊಂದು ಕಂಟ್ರೋಲ್ಗಳು ಕೊಟ್ಟಿರ್ತಾರೆ. ಅದನ್ನೇ ಅದನ್ನೇ M C B miniature circuit breaker ಅಂತ ಅಂದ್ಬಿಟ್ಟು ಕರಿತೀವಿ ನಾವು ಅದನ್ನು. ಓಕೆ, ಸಾಧಾರಣವಾಗಿ ಏನು ಮಾಡ್ತೀವಿ ಅಂತಂತಾರೆ, ಯಾವಾಗಲೂ ಕೂಡ ಅದನ್ನು ನಾವು ಅಂದರೆ ಬಿಸಿ ಬೀಯಿಂಗ್ ಎನ್ ಆರ್ಕಿಟೆಕ್ಟ್ ನಾನೇನು ಮಾಡ್ತಾ ಇರ್ತೀನಿ ಅಂತಾರೆ, ಎಲ್ಲಿ ಕೊಡ್ತೀನಿ ಅದನ್ನು ಅಂತಂತಂದರೆ ಸಾಧಾರಣವಾಗಿ ಒಂದು ಮೇನ್ ಡೋರ್ ಹಿಂಭಾಗದಲ್ಲಿ ಕೊಟ್ಬಿಡ್ತೀನಿ. ಯಾಕೆ ಅಂತಂತಂದರೆ ರೂಮಲ್ಲೋ ಗೀಮಲ್ಲೋ ಎಲ್ಲೋ ಒಂದು ಕಡೆ ಕೊಟ್ಬಿಟ್ರೆ ಏನಾಗ್ಬಿಡುತ್ತೆ, ಸಪೋಸ್ ಹೆಚ್ಚು ಕಮ್ಮಿ ಆಯ್ತು, ಇವಾಗ ನಾಲ್ಕು ರೂಮ್ ಇತ್ತು ಅಥವಾ ಮೂರು ರೂಮ್ ಇತ್ತು, ಯಾವುದೋ ಒಂದು ರೂಮಲ್ಲಿ ಕೊಟ್ಟರೆ ಏನಾಗ್ಬಿಡುತ್ತೆ, ಇನ್ನೊಂದು ರೂಮಲ್ಲಿ ಏನಾದ್ರು ಏನೋ ಹಾಗೆ ಟ್ರಿಪ್ ಆಯ್ತು ಅಂತ ಏನಾಗುತ್ತೆ, ಆ ರೂಮ್ನವ್ರಿಗೆ ಹೋಗಿ ಅಲ್ಲಿ ಬಾಗಿಲು ಬಡ್ದು ಅವ್ರ ಮಲಗಿರೋ ನೆಪ್ಸಿ ಮಾಡಿ ಅಲ್ಲಿ ಆನ್ ಮಾಡ್ಕೋಬೇಕು. ಅದು ಸರಿಯಲ್ಲ. ಸೊ ಎಮ್ ಸಿ ಬಿನ ಯಾವಾಗಲೂ ಅಷ್ಟೇ ಎಲ್ರಿಗೂ ಗೊತ್ತಿರಬೇಕು. ಸೊ ಒಂದು ಮೈನ್ ಡೋರ್ ಹಿಂಭಾಗ ಇಡುವಂಥದ್ದು. ಓಕೆ, ಇನ್ನೊಂದು ಕಾಮನ್ ಏರಿಯಾ ಅಂತ ಏನಿರುತ್ತಲ್ಲ, ಕಾಮನ್ ಏರಿಯಾ ಯಾವುದು ಅಂದರೆ ಹಾಲು, dining. Okay, hall, dining, drawing room ಈ ಥರ ಇರುತ್ತಲ್ಲ, ಈ ಭಾಗದಲ್ಲಿ ಇಡುವಂಥದ್ದು ಒಳ್ಳೇದು. ಇದು ಅಗ್ನಿಮೂಲೆಯಲ್ಲೇ ಇರಬೇಕು, ಇಲ್ಲಿ ವಾಯುಮೂಲೆಯಲ್ಲೇ ಇರಬೇಕು, ದಕ್ಷಿಣಾಗ್ನೇಯದಲ್ಲೇ ಇರಬೇಕು, ದಕ್ಷಿಣದಲ್ಲೇ ಇರಬೇಕು, ಆಗ್ನೇಯದಲ್ಲೇ ಇರಬೇಕು ಅಂದ್ಕೋಬೇಡಿ. ನಿಮ್ಮ ಎಲೆಕ್ಟ್ರಿಕಲ್ ಡಿಸೈನಿಂಗಿಗೆ ಹೆಂಗೆ ಬರುತ್ತಲ್ಲ, ಸರ್ಕ್ಯೂಟ್ಸ್ ಎಲ್ಲ ಹೆಂಗೆ ಬರುತ್ತೋ ಅದರ ಪ್ರಕಾರ ಎಲ್ಲಿದ್ರೂ ಒಳ್ಳೇದು. ಆದರೆ ಕಾಮನ್ ಏರಿಯಾದಲ್ಲಿ ಇರೋದು ಒಳ್ಳೇದು. ಮನೇಲಿರೋರು ಎಲ್ರಿಗೂ ಗೊತ್ತಿರಬೇಕು. ಹೆಚ್ಚು ಕಮ್ಮಿ ಆಯ್ತು ಅಂದರೆ ಇಲ್ಲಿ ಹೋಗಿ ನಾನು ಟ್ರಿಪ್ ಆಯ್ತು ಅಂದರೆ ಅಲ್ಲಿ ಹೋಗ್ಬಿಟ್ಟು ಅದನ್ನು ಆನ್ ಮಾಡ್ಕೊಳ್ಳೋ ರೀತಿಲಿ ಇರಬೇಕದು. ಹಾಗಾಗಿ ಇದು ಇಂತಿಂಥ ಭಾಗದಲ್ಲೇ ಇರಬೇಕು ಅಂತ ಅನ್ನೋದನ್ನು ಬಿಟ್ಬಿಡಿ. ಯಾವ ಭಾಗದಲ್ಲಿದ್ರೆ ಒಳ್ಳೇದು ಅಂದರೆ ಎಲ್ರಿಗೂ ಗೊತ್ತಿರೋಂಥದ್ದು, ಎಲ್ರಿಗೂ ಈಸಿಯಾಗಿ ಅಕ್ಸೆಸಿಬಲ್, ಅಂದರೆ ಎಲ್ರಿಗೂ ಕೂಡ ಈಸಿಯಾಗಿ ಅದು ದೊರಕಬೇಕು ಅಂಥ ಭಾಗದಲ್ಲಿ ಹೋಗಿ ಅದನ್ನು ಇಟ್ಕೊಳ್ಳೋಂಥದ್ದು ಜಾಣರ ಲಕ್ಷಣ. ಓಕೆ, ಇದೇ ರೀತಿ ಪ್ರಶ್ನೆಗಳು ತುಂಬ ಚೆನ್ನಾಗಿದೆ. ಯಾರೋ ಪ್ರಶ್ನೆ ಕೇಳಿರೋದು ಕೇಳ್ತಾರೆ, ಅದಕ್ಕೆ ಸರಿಯಾದ ಸಮಂಜಸವಾದಂಥ ಉತ್ತರವನ್ನು ಕೊಡೋದಕ್ಕೆ ನಾನು ಸದಾ ಸಿದ್ಧ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ. ಓಕೆ, ಮರಿದೆ K J S Krish Jeevan Shala, ಅದರ ಮೂಲಕ ನಿಮಗೆ ಜೀವನದ ಜ್ಞಾನ ಬೇಕು ಅಂತ ಅನ್ನೋದಾದರೆ K J S S ಬೇಕು ನಮಗೆ, ಬೇಕು ಗುರುಗಳೇ, ನಮ್ಗೆ ಬೇಕು ಸರ್, ಏನು ತಿಳಿಸ್ತಿರೋ ತಿಳಿಸಿ. ಅದಕ್ಕೆ ತಕ್ಕನಂಗೆ ನೋಡಿಕೊಂಡು ಜೀವನದಲ್ಲಿ ಹೇಗಿರಬೇಕು, ಏನಿರಬೇಕು, ಯಾವುದನ್ನ ಯಾವ ರೀತಿ ನಾವು ತಿಳ್ಕೋಬೇಕು, ಅರ್ಥಕೋಬೇಕು, ಬಳಕೋ ಬಳಸ್ಕೋಬೇಕು, ಬೆಳೀತಾ ಹೋಗ್ಬೇಕು, ಬೇರೆಯವ್ರನ್ನು ಬೆಳೆಸ್ತಾ ಹೋಗ್ಬೇಕು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅಂತ ಹೇಳುವಂಥ ಒಂದೇ ಒಂದು ಧರ್ಮ ಯಾವುದು ಅಂತಂದ್ರೆ ಅದು ನಮ್ಮ ಸನಾತನ ಧರ್ಮ. ಈ ಸನಾತನ ಧರ್ಮದ ಸತ್ವಗಳನ್ನು ಹೀರ್ಕೊಳ್ತಾ ಹೋಗೋಣ, ತತ್ವಗಳನ್ನು ಪಾಲಿಸ್ತಾ ಹೋಗೋಣ, ಜೀವನದಲ್ಲಿ ಮಹತ್ತನ್ನು ಸಾಧಿಸ್ತಾ ಹೋಗೋಣ. ಆಗ್ಬೋದಲ್ವಾ? ಓಕೆ, ನಮಸ್ತೆ, ಜೈ ಹಿಂದ್.